ಸೊ ನಾವಿದ್ದೀವಿ ಇಂದೋರ್ನ ನ್ಯಾಟ್ರ್ಯಾಕ್ಸಲ್ಲಿ ಆ್ಯಂಡ್ ನಮ್ಮ ಜೊತೆ ಇದೆ ಹೊಸ ಫೋಕ್ಸ್ ವಾಗನ್ನ ಗಾಲ್ಫ್ GTI. So ಈ ಗಾಡಿ ನೋಡೋಕೆ ತುಂಬ ಸಣ್ಣದು ಅಂತ ನಿಮ್ಗೆ ಅನ್ಸಿದ್ರು ಕೂಡ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಕಾರು. ಸೊ ಇದರ ಒಂದು ಟಾಪ್ ಸ್ಪೀಡ್ನ ನಾವಿಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ 260 ಅಬೋವ್ ಇದರ ಒಂದು ಟಾಪ್ ಸ್ಪೀಡ್ ಇರುತ್ತೆ. ಸೊ ಈ ಒಂದು ಟ್ರ್ಯಾಕಲ್ಲಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಮಗೆ 11 ಕಿಲೋಮೀಟರ್ನ ಒಂದು ರನ್ ಇದ್ರಲ್ಲಿ ನಮಗೆ ಸಿಗುತ್ತೆ. ಸೊ ಎಷ್ಟು ಬೇಕೋ ನಾವು ಅಷ್ಟು ಚೆಕ್ ಮಾಡ್ಬೋದು. ಆ್ಯಂಡ್ ಇವಾಗ ನಾನು ಹೋಗ್ತಾ ಇದ್ದೀನಿ ಇದನ್ನು ಚೆಕ್ ಮಾಡೋದಕ್ಕೆ. ಸೊ ಹೇಳ್ತೀನಿ ಹೇಗೆ ಅಂತ. ಸೊ ಜಸ್ಟ್ ಒಂದು ವಾಕ್ ಅರೌಂಡ್ ನಿಮ್ಗೆ ತೋರಿಸ್ತೀನಿ ಕಾರ್ ಹೇಗಿದೆ ಅಂತ. ಸೊ ಹಿಂಗಡೆಯಿಂದ ನಮಗೆ ಈ ರೀತಿಯಾಗಿ ಸಿಗುತ್ತೆ. ಆ್ಯಂಡ್ ಇದು ಆ್ಯಕ್ಚುಲಿ ಪೋಲೋ ಏನಿದೆ, ಪೋಲೋದ ಒಂದು ಎಕ್ಸ್ಟೆಂಡೆಡ್ ವರ್ಷನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಹೊರಗಡೆ ಬೇರೆ ದೇಶಗಳಲ್ಲಿ ಪೋಲೋ ಅಂತ ಹೇಳಲ್ಲ ಇದನ್ನು, ಸೊ ಗಾಲ್ಫ್ ಅಂತಲೇ ಹೇಳೋದು. ಸೊ ಹೊರ ದೇಶದಲ್ಲಿ ಆ್ಯಕ್ಚುಲಿ ಪೋಲೋ ಇಲ್ಲ. ಸೊ ಇದು ಈಗ ಇಂಡಿಯಾಗೆ ಬಂದಿದೆ. ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದಿದ್ದು ನೋಡಿ, ಟಾಪ್ ಸ್ಪೀಡ್ ಚೆಕ್ ಮಾಡ್ತಿದ್ದಾರೆ. ಸೊ ನಾವು ಕೂಡ ಅದೇ ರೀತಿ ಟಾಪ್ ಸ್ಪೀಡ್ ಚೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಸ್, ಸೊ ಇದು ಇದರೊಂದು ಇಂಟೀರಿಯರ್. ಸೊ ಇಂಟೀರಿಯರ್ ಮತ್ತು ರಿವ್ಯೂನೆಲ್ಲ ನಾನು ಆಮೇಲೆ ಹೇಳ್ತೀನಿ ನಿಮಗೆ ಬೇರೆ ಒಂದು ವೀಡಿಯೋದಲ್ಲಿ. ಈಗ ಇದರ ಒಂದು ಟಾಪ್ ಸ್ಪೀಡ್ನ ಚೆಕ್ ಮಾಡೋಣ. ಸೊ ನಾವೀಗ ಇದರ ಒಳಗಿದ್ದೀವಿ. And yes,
Keep it on the center.
So already 150 ಆಗಿದೆ. ಸೊ ಇದರ ಟಾಪ್ ಸ್ಪೀಡ್ ನಾನು ಆವಾಗಲೇ ಹೇಳಿದ್ದೀನಿ, 260 ಹತ್ತತ್ರ ಬರುತ್ತೆ, 260 ಮೇಲ್ ಬರುತ್ತೆ. ಸೊ ನಾವಿವಾಗ ನೋಡ್ತಾ ಇದ್ದೀವಿ. ಸೊ ಆಲ್ರೆಡಿ 200 ಟಚ್ ಆಗಿದೆ ಇದು. ಸೊ ಇದ್ರಲ್ಲಿ ಬರೋದು 2 ಲೀಟರ್ನ 4 ಸಿಲಿಂಡರ್ನ ಟರ್ಬೋ ಇಂಜಿನ್. ಸೊ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 261 bhp ನಮಗೆ ಇದು ಕೊಡುತ್ತೆ.
Steering and
so ಇದು ಆ್ಯಕ್ಚುಲಿ ಬ್ಯಾಂಕ್ ಇರೋ ಥರ ಇದೊಂದು ಉಪ್ಪಾದ ಪ್ರದೇಶ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ತುಂಬ ಸ್ಪೀಡ್ ಟೆಸ್ಟ್ನೆಲ್ಲ ಇಲ್ಲಿ ಮಾಡ್ತಾರೆ. ಸೊ ಆಲ್ರೆಡಿ ನಾವು 218ರಲ್ಲಿ ಇದ್ದೀವಿ ಇದರಲ್ಲಿ. ಆ್ಯಂಡ್ ಎಸ್ ಅಂತ ಫಸ್ಟ್ ಟೈಮ್ ಇಷ್ಟೊಂದು ರೀಚ್ ಮಾಡ್ತಾ ಇದ್ದೀನಿ ನಾನು. ಖಂಡಿತ ನಿಮಗೆ ಏನು ಅನಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸ್ಬೇಕು. 250 ರೀಚ್ ಆದ್ವಿ ನಾವೀಗ. ಓ,
top speed run.
Speed run ಮಾಡ್ತಾ ಇದ್ದೀವಿ ಈಗ. 260ಲಿದ್ದೀವಿ. 261, 262, 263, 264, 267. ಇದು ಆ್ಯಕ್ಚುಲಿ ಇದರ ಟಾಪ್ ಸ್ಪೀಡ್ ಇದು 267. ಆ್ಯಂಡ್ ಎಸ್, ಕಾರಂತೂ ತುಂಬ ಸ್ಮೂತಾಗಿ ಹೋಗುತ್ತೆ. ಬಟ್ ನಾನು ಹೇಳೋದು ಹೊರಗಡೆ ಎಲ್ಲ ಇದು ಟ್ರೈ ಮಾಡೋಕ್ಕೆ ಖಂಡಿತ ಆಗಲ್ಲ. ನಿಮಗೆ ಈ ಥರದೊಂದು ಟ್ರ್ಯಾಕೇ ಬೇಕು. ಟ್ರ್ಯಾಕಲ್ಲಿದ್ದರೆ ಮಾತ್ರ ನಿಮಗೆ ಆ ಥರ ಇದು ಮಾಡೋಕ್ಕಾಗೋದು. ಆ್ಯಂಡ್ ಇವಾಗ ನಾವು ಮತ್ತೆ ಬ್ಯಾಂಕಿಗೆ ಅಪ್ರೋಚ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಸ್ಲೋ ಹೋಗೋಣ ಈಗ. ಎಸ್, ಇದು ಆ್ಯಕ್ಚುಲಿ 30 ಡಿಗ್ರಿ ತನಕ ಬೆಂಡಿದೆ ಅಂತ ಅನಿಸುತ್ತೆ. ಸೊ ನಾವೊಂಥರ ಈ ರೀತಿಯಾಗಿ ಹೋಗ್ತಾ ಇದ್ದೀವಿ ಈಗ.
ನಾನಂತೂ ಫಸ್ಟ್ ಟೈಮ್ ಈ ನ್ಯಾಟ್ರಾಕ್ಸಲ್ಲಿ ಓಡಿಸ್ತಾ ಇರೋದು. ಆ್ಯಂಡ್ ಅದು ಕೂಡ ಗಾಲ್ಫ್ GTI ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರು ಇಂಡಿಯಾದಲ್ಲಿ. ಆ್ಯಕ್ಚುಲಿ ಇದು ಮೊದಲೇ ಬರಬೇಕಿತ್ತು. ಇದು ಆ್ಯಕ್ಚುಲಿ 8.5 ಜನ್ರೇಷನ್ ಇದು. ಸೊ 8 ಜನ್ರೇಷನ್ ಆಗೋ ತನಕ ಈ ಒಂದು ಕಾರ್ ಬಂದಿರಲಿಲ್ಲ. ಆ್ಯಂಡ್ ಇವಾಗ ಬಂದಿದೆ. ಮತ್ತೆ ಇವಾಗ ಸ್ಟ್ರೈಟ್ ಬ್ಯಾಂಗ್ ನಮಗೆ ಸ್ಟ್ರೈಟ್ ಸಿಗುತ್ತೆ ಈಗ ಇಲ್ಲಿಂದ. ಫುಲ್ ಆಕ್ಸಿಲೇಟರ್ ಕೊಟ್ಟಿದ್ದೀನಿ, ಸ್ಮೂತಾಗಿ ಹೋಗ್ತಾ ಇದೆ. ಮತ್ತೆ 266 ಅಲ್ಲಿದ್ದೀವಿ ನಾವು. ಆ್ಯಂಡ್ ಒಂಥರ ಈ ಸ್ಪೀಡ್ ಥ್ರಿಲ್ಸ್ ಅಂತೆಲ್ಲ ಹೇಳ್ತಾರಲ್ಲ, ಅದು ಆ್ಯಕ್ಚುಲಿ ನಿಜ. <laughs> ನಂಗೆ ಇವಾಗ ಗೊತ್ತಾಗ್ತಾ ಇದೆ ಅದು. ಸೊ ಇದಿಷ್ಟು ಈ ಒಂದು ಕಾರ್ನ ಟಾಪ್ ಸ್ಪೀಡ್ ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ನಂಗಂತೂ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಾನು ಇದಕ್ಕಿಂತ ಮುಂಚೆ ಈ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಆ್ಯಂಡ್ ಟಾಪ್ ಸ್ಪೀಡ್ ಹೋಗಿದ್ದು ಕಿಯಾದಲ್ಲೇ ಲಾಸ್ಟ್ ಆಗಿತ್ತು. ಆ್ಯಂಡ್ ಈ ರೀತಿ ಟ್ರ್ಯಾಕ್ ಕೂಡ ಸಿಕ್ಕಿರಲಿಲ್ಲ. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ ಆ್ಯಂಡ್ ಕಾರ್ನ ಸ್ಪೀಡ್ ಬಗ್ಗೆ. ಇದರ ಫುಲ್ ಆಗಿರುವಂಥ ಒಂದು ಡೀಟೇಲ್ ರಿವ್ಯೂನ ನಾವು ಹಾಕ್ತಾ ಇದ್ದೀವಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohandas signing off.